Hi guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅದು ಕೂಡ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿ 4 ಜನ ಫೈನಲಿಸ್ಟ್ಗಳು ಕ್ವಶನ್ ಕೇಳ್ತಾ ಇರುವಂತದ್ದು. ಸೊ ಒಂದ್ಸಲ ಪ್ರೋಮೋ ನೋಡ್ಕೊಂಡ್ ಬನ್ನಿ, ಮುಂದೆ ಮಾತಾಡುವ.
ಬಿಗ್ ಬಾಸ್ ಪತ್ರಿಕಾಗೋಷ್ಠಿ.
ಯಾಕಷ್ಟು ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ಕೂತಿದ್ದೀರಾ?
ಅದು ನಿಮ್ಮ ಸ್ಟ್ರಾಟಜಿ.
ನನ್ನ ಫೇಸೇ ಇನ್ನೋಸೆಂಟ್
ಇಲ್ಲ.
ನೀವು ಈ ಮನೇಲಿ ಡೇ ಶಿಫ್ಟ್ ಮಾಡಿದ್ಕಿಂತ ನೈಟ್ ಶಿಫ್ಟ್ ಮಾಡಿ ಜಾಸ್ತಿ ಅನ್ನೋ ಒಂದು ಮಾತಿದೆ.
ಇನ್ನೊಬ್ಬರಿಗೂ ಕೂಡ ನಾವು ಗೌರವ ಕೊಡ್ಬೇಕು. ಇದೆಲ್ಲ ಯಾವುದು ನಿಮ್ಮ ಕ್ಯಾಟಗರಿಲಿ ಬರೋದಿಲ್ಲ. ನೀವು ಒಂಥರ ಒಂದು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ.
ನೀವು ಯಾವ್ದಾದ್ರು ಒಂದು ಝೂ ಗಾರ್ಡನ್ ಕೆಲ್ಸಕ್ಕೆ ಹೋಗ್ಬೋದಿತ್ತು ಅನ್ಸುತ್ತೆ ಬಿಗ್ ಬಾಸ್ ಬರೋ ಬದಲು.
ನೀವು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಏನೆಲ್ಲ ಅರ್ಹತೆಗಳಿದೆ ಅಂತ.
ನಮಗೂ ಈಗ ನಿಮ್ಮನ್ನ ಈ ಮನೇಲಿ ಇಟ್ಕೊಳಕ್ ಇಷ್ಟ ಇಲ್ಲ.
ಇಂದು ರಾತ್ರಿ 9:30ಕ್ಕೆ.
ಓಕೆ ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಗೆ ಏನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಇನ್ನು ಅಲ್ಲಿ ಪ್ರೋಮೋನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತಿದೆ, ಅಲ್ಲಿ ಪತ್ರಿಕಾಗೋಷ್ಠಿ ಅನ್ನೋ ಒಂದು ಟಾಸ್ಕ್ ನಡೀತಾ ಇದೆ. ಸೊ ಆ ಟಾಸ್ಕ್ ಅಲ್ಲಿ 4 ಜನ ಫೈನಲಿಸ್ಟ್ ಗಳು ಕ್ವಶನ್ ನ ಕೇಳ್ತಾ ಇದ್ದಾರೆ. ಇನ್ನು ಮಿಕ್ಕಿರೋರು ಒಬ್ಬೊಬ್ಬರಾಗಿ ಬಂದ ಕ್ವಶನ್ ಗೆ ಆನ್ಸರ್ ಮಾಡ್ತಿದಾರೆ ಅಂತ. ಪ್ರೋಮೋ ಸ್ಟಾರ್ಟಿಂಗ್ ಅಲ್ಲಿ ಕಾವ್ಯರ್ ಬಂದು ಹೋದಾದ್ಮೇಲೆ ಇಡೀ ಪ್ರೋಮೋ ಬರೀ ರಕ್ಷಿತಾ ಶೆಟ್ಟಿ ಅವರು ಅದಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಿದೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ಬಟ್ ಯಾಕೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ? ಏನ್ ಮನೆಯಿಂದ ಕಳ್ಸ್ಬೇಕಂತನ, ಅಥವಾ ಅವ್ರ ಜನರ ಪ್ರೀತಿನ ಜಾಸ್ತಿ ಪಡ್ಕೊಳ್ತಿದಾರಂತನೋ, ಏನ್ ಒಂದು ಅರ್ಥನೇ ಆಗ್ತಿಲ್ಲ. ಅದ್ರಲ್ಲೂ ಅಶ್ವಿನಿ ಗೌಡವರು ಜಾನ್ವಿ ಅವರಂತೂ ತುಂಬಾ ಪರ್ಸನಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಇದು ಒಳ್ಳೇದಲ್ಲ. ಏಕೆಂದ್ರೆ ಅವ್ರೆಲ್ ಹೋಗಿರೋದಾಗಿರ್ಬೋದು ಅಥವಾ ಮನೆ ಒಳಗಡೆ ಇರ್ಬೋದಾಗಿರ್ಬೋದು, ಹೊರಗಡೆ ಇರೋ ಜನರ ಪ್ರೀತಿಯಿಂದಾನೇ ಹೊರತು ನಿಮ್ಮಿಂದ ಅಲ್ಲ. ನೀವ್ ಯಾವ ತರ ಒಂದು ಒಳಗ್ ಹೋಗಿದ್ದೀರೋ ಅವ್ರು ಅದೇ ತರನೇ ಬಂದಿರ್ತಾರೆ. ಸೊ ಅವ್ರ ನೇಚರ್ ಹೆಂಗಿರುತ್ತೋ ಆ ತರ ಇರ್ತಾರೆ. ಅಂಡ್ ಅಲ್ಲಿ ಕ್ವಶನ್ ಕೇಳ್ತಿದ್ದಾರೆ, ನೀವೇನಾದ್ರೂ ಮುಖೋಡ ಹಾಕೊಂಡ್ ಬದುಕ್ತಿದ್ದೀರಾ ಒಳ್ಳೆಯವರು ಅನ್ನೋ ತರ, ಇಷ್ಟು ಇನ್ನೋಸೆನ್ಸ್ ಆಗಿ ಯಾಕೆ ಕುಂತಿದ್ದೀರಾ ಅಂತ. ಸೊ ಅವ್ರ ನೇಚರ್ ಹೆಂಗಿರುತ್ತೋ ಹಂಗ್ ಕೂತ್ಕೊಂಡಿರ್ತಾರೆ ಗುರು. ಇವ್ರ ನೇಚರ್ ಹೆಂಗಿದೆ ಹಂಗ್ ಕೂತ್ಕೊಂಡಿರ್ತಾರೆ. ಇವ್ರು ತುಂಬಾ ಮಾತಾಡ್ತಾರೆ ಮಾತಾಡ್ತಾರೆ. ಅದನ್ನ ಬಿಟ್ಟು ಇನ್ನು ಕಾಕ್ರೋಚ್ ಸುಧಿ ಅವ್ರು ಕೇಳ್ತಾರೆ ಎಲ್ಲರೂ ಹೊರಗಡೆ ಝೂಗೆ ಎಲ್ಲಿ ಹೋಗೋದೈತಂತ. ಬಟ್ ಅವರು ಅಸುರ ಸುದ್ದಿ ಆದಾಗ ಏನ್ ಮಾಡಿದ್ರು? ಅಸುರಾಧಿಪತಿ ಆದಾಗ ಎಲ್ಲೋ ಜಗಳ ನಡೀತಿದ್ರೆ ಎಲ್ಲೋ ಹೋಗಿ ಕೂತ್ಕೊಂಡು ನಿಂತ್ಕೊಳ್ತಿದ್ರಂತೆ. ಸೊ ಅದನ್ನ ಮಾಡ್ತಿದ್ರಂತೆ. ಸೊ ಅವ್ರಾಗಿದ್ರು ಅವ್ರು ಹೊರಗಡೆ ಎಲ್ಲೋ ಇರ್ಬಿಟ್ಟು ಅವ್ರು ಯಾಕೆ ಬಿಗ್ ಬಾಸಿಗೆ ಬಂದ್ರು? ಇಷ್ಟೆಲ್ಲಾ ಕ್ವಶನ್ಗಳು ಹುಟ್ಟುತ್ತವೆ. ಬಟ್ ಏನೇ ಆಗ್ಲಿ ರಕ್ಷಿತಾ ಅವ್ರಿಗೆ ಸಪೋರ್ಟ್ ಹೊರಗಡೆ ಏನ್ ಸಿಗ್ಬೇಕು ಅದು ಜನರಿಂದ ಸಿಕ್ಕೇ ಸಿಗುತ್ತೆ. ಸೊ ಯಾರೆಲ್ಲ ರಕ್ಷಿತಾ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಿದ್ದೀರಾ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾವು ನೋಡುವ. ಇನ್ನು ನಮ್ಮ ಸಪೋರ್ಟ್ ಕೂಡ ರಕ್ಷಿತ್ ಶೆಟ್ಟಿ ಅವ್ರಿಗೆ ಇರುತ್ತೆ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.